ಪಂಡಿತ್ ದೀನದಯಾಳ ಜಯಂತಿ ಸ್ವಚ್ಛ ಭಾರತ ಅಭಿಯಾನ ಡಾಕ್ಟರ್ ಬೈರಪ್ಪರಿಗೆ ಶ್ರದ್ಧಾಂಜಲಿ ಶಿಡ್ಲಘಟ್ಟ ಶಿಡ್ಲಘಟ್ಟ ಭಾರತೀಯ ಜನತಾ ಪಾರ್ಟಿಯ ಸೇವಾ ಸೌಧ ಕಚೇರಿಯಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿಯ ಅಂಗವಾಗಿ ಭಾವಚಿತ್ರಕ್ಕೆ ನಮ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಅವರ ಜೀವನ ಮೌಲ್ಯಗಳು ಹಾಗೂ ದೇಶಕ್ಕಾಗಿ ಸಲ್ಲಿಸಿದ ಸೇವೆಯನ್ನು ಸ್ಮರಿಸಲಾಯಿತು ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಸಿಕ್ಕಲ್ ರಾಮಚಂದ್ರೇಗೌಡ ಭಾರತ ಉಳಿಬೇಕಾದ್ರೆ ಸನಾತನ ಧರ್ಮ ಉಳಿಬೇಕು ಕಾಂಗ್ರೆಸ್ ಧೋರಣೆಗಳಿಂದ ಭಾರತ ಉಳಿಬೇಕಾದ್ರೆ ಸನಾತನ ಧರ್ಮ ಉಳಿಬೇಕು ಕಾಂಗ್ರೆಸ್ ಧೋರಣೆಗಳಿಂದ ದೇಶವನ್ನ ಉಳಿಸಿದ್ದು ದೀನ ದಯಾಳ್ ಉಪಾಧ್ಯಾಯರು ಅಂತ ಹೇಳಿದ್ರು ಇದೇ ವೇಳೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ದೀನದಯಾಳ್ ಉಪಾಧ್ಯಾಯರ ಹಾದಿಯಲ್ಲಿಯೇ ನಡೀತಿದ್ದಾರೆ ಅಂತ ತಿಳಿಸಿದ್ರು ಇದೇ ವೇಳೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ದೀನದಯಾಳ್ ಉಪಾಧ್ಯಾಯರ ಹಾದಿಯಲ್ಲಿಯೇ ನಡೀತಿದ್ದಾರೆ ಅಂತ ತಿಳಿಸಿದ್ರು ದೀನದಯಾಳ್ ಉಪಾಧ್ಯಾಯರ ಜನ್ಮದಿನದ ಅಂಗವಾಗಿ ದೇಶದಾದ್ಯಂತ ಕಾರ್ಯಕ್ರಮಗಳನ್ನು ದೀನದಯಾಳ್ ಉಪಾಧ್ಯಾಯರ ಜನ್ಮದಿನದ ಅಂಗವಾಗಿ ದೇಶದಾದ್ಯಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದರು ದೀನದಯಾಳ್ ಉಪಾಧ್ಯಾಯರು ತಮ್ಮ ಬಾಲ್ಯದಲ್ಲಿ ತಂದೆ ತಾಯಿ ಮತ್ತು ಸಹೋದರರನ್ನ ಕಳೆದುಕೊಂಡಿದ್ದರು ಹೀಗಿದ್ರು ಅವರು ದೇಶಭಕ್ತಿಯಿಂದ ಹೇಗಿದ್ರು ಅವರು ದೇಶಭಕ್ತಿಯಿಂದ ಕಠಿಣ ಪರಿಶ್ರಮದಿಂದ ವಿದ್ಯಾಭ್ಯಾಸ ಮಾಡಿದ್ರು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಝೀರೋ ಅಸೋಸಿಯೇಷನ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿದ್ರು ಝೀರೋ ಅಸೋಸಿಯೇಷನ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿದ್ರು ದೀನದಯಾಳ್ ಉಪಾಧ್ಯಾಯರ ನಾಯಕತ್ವದಿಂದಲೇ ದೇಶದಲ್ಲಿ ಹಿಂದುತ್ವ ಉಳಿದಿದೆ ಅಂತ ಬಿಜೆಪಿ ನಾಯಕರು ಹೇಳಿದರು ಅವರು ಐವತ್ತೆರಡನೇ ವಯಸ್ಸಿನಲ್ಲಿಯೇ ದೇಶಕ್ಕಾಗಿ ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದ ಅವರಿಗೆ ಕೊನೆಯಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆ ಹಳಿಗಳ ಮೇಲೆ ಕೊಲೆ ಮಾಡಿದ್ದು ದೇಶದಲ್ಲಿರುವ ಸಂಸ್ಕೃತಿಯನ್ನು ತೋರಿಸುತ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು ಆದರೆ ಇಂತಹ ಮಹಾನ್ ವ್ಯಕ್ತಿಗಳ ತ್ಯಾಗದಿಂದಲೇ ದೇಶ ಉಳಿದಿದೆ ಅಂದ್ರು ಅದೇ ವೇಳೆ ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಸಾಹಿತಿ ಕಾದಂಬರಿಕಾರರಾದ ಡಾಕ್ಟರ್ ಎಸ್ಎಲ್ ಭೈರಪ್ಪ ಇತ್ತೀಚೆಗೆ ನಿಧನರಾದ ಹಿನ್ನೆಲೆಯಲ್ಲಿ ಅವರ ಅಪಾರ ಸಾಹಿತ್ಯ ಕೊಡುಗೆಯನ್ನು ನೆನೆದು ಭಾವಪೂರ್ಣ ಸಜ್ಜಾಂಗು ಇದೇ ವೇಳೆ ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಸಾಹಿತಿ ಕಾದಂಬರಿಕಾರರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಇತ್ತೀಚೆಗೆ ನಿಧನರಾದ ಹಿನ್ನೆಲೆಯಲ್ಲಿ ಅವರ ಅಪಾರ ಸಾಹಿತ್ಯ ಕೊಡುಗೆಯನ್ನು ನೆನೆದು ಭಾವ ಇದೇ ವೇಳೆ ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಸಾಹಿತಿ ಕಾದಂಬರಿಕಾರರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಇತ್ತೀಚೆಗೆ ನಿಧನರಾದ ಹಿನ್ನೆಲೆಯಲ್ಲಿ ಅವರ ಅಪಾರ ಸಾಹಿತ್ಯ ಕೊಡುಗೆಯನ್ನು ನೆನೆದು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಭೈರಪ್ಪರು ತಮ್ಮ ಕೃತಿಗಳ ಮೂಲಕ ಪೀಳಿಗೆಯನ್ನು ರೂಪಿಸಿದ ಮಹಾನ್ ಸಾಹಿತ್ಯ ದಿಗ್ಗಜರು ಅಂದರು ನಂತರ ಸ್ವಚ್ಛ ಭಾರತ ಅಭಿಯಾನದ ಅಂಗವಾಗಿ ಶಿಗ್ಲಘಟ್ಟದ ಶಾಮಣ್ಣನ ಬಾವಿ ಹತ್ತಿರ ಅಶ್ವಥಕಟ್ಟೆ ಪ್ರದೇಶವನ್ನು ಸ್ವಚ್ಛಗೊಳಿಸುವ ಕಾರ್ಯ ಕೈಗೊಳ್ಳಲಾಯಿತು ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಸೇರಿ ಕೈಜೋಡಿಸಿ ಪರಿಸರ ಸ್ವಚ್ಛತೆಗೆ ಮುಂದಾದರು ಈ ಸಂದರ್ಭದಲ್ಲಿ ಸ್ವಯಂ ಸೇವಕರು ಜನತೆಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಅನ್ನೋ ಸಂದೇಶವನ್ನು ನೀಡಿದರು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಪತ್ರಕರ್ತರಾದ ರೂಪಸಿ ರಮೇಶ್ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲಾ ಆನಂದಗೌಡ ಸುರೇಂದ್ರೇಗೌಡ ನಗರ ಘಟಕದ ಅಧ್ಯಕ್ಷರಾದ ನರೇಶ್ ಅಮಾನುಲ್ಲಾ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ ಮಂಜುಳಾ ಕೊತ್ತನೂರು ಜಗದೀಶ್ ಸುಬ್ರಹ್ಮಣಿ ಪ್ರತಾಪ್ ನಾಗೇಶ್ ರಾಮಕೃಷ್ಣಪ್ಪ ಜಯಂತಿ ಗ್ರಾಮ ನಾರಾಯಣಸ್ವಾಮಿ ಪ್ರಕಾಶ್ ಬಾಲಕೃಷ್ಣ ಆನಂದ್ ಮಧು ಸೇರಿದಂತೆ ಹಲವರು ಹಾಜರಿದ್ದರು ಭಾರತದಲ್ಲಿ ಸನಾತನ ಧರ್ಮ ಉಳಿಬೇಕು ಭಾರತ ಉಳಿಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಧೋರಣೆಗಳು ನೆಹರು ಅವರು ತಗೊಂಡಿರ್ತಕ್ಕಂಥ ನಿಲುಗಳ ಮೇಲೆ ಭಾರತ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಆತಂಕದಲ್ಲಿ ಭಾರತ ಉಳಿಸಬೇಕಂತ ಒಬ್ಬ ವ್ಯಕ್ತಿ ಆ ವ್ಯಕ್ತಿಯ ಶ್ರಮದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಉದ್ಭವವಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ದೇಶ ಆಡ್ತಕ್ಕಂಥ ಮೋದಿಜಿಯವರ ಹಾದಿಯಲ್ಲಿ ಕೂಡ ಸಾಕಷ್ಟು ಜನ ಇವತ್ತು ದೇಶ ಹೊಡಿತಕ್ಕಂಥ ಕೆಲಸ ನಡೀತಾ ಇದೆ ನಮ್ಮ ದಯಾಳ್ ಉಪಾಧ್ಯಾಯರು ಇವತ್ತು ಜನ್ಮದಿನ ಸಾವಿರದ ಒಂಬೈನೂರ ಹದಿನಾ ಹದಿನಾರರಲ್ಲಿ ಅವರು ಮಥುರಾದಲ್ಲಿ ಜನಿಸಿರ್ತಕ್ಕಂಥದ್ದು ಅವರಿಗೆ ಇವತ್ತು ಜನ್ಮ ಜನ್ಮದಿನ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅವರ ಜನ್ಮದಿನ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕೆ ಇವತ್ತು ಎಲ್ಲರ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ ಅವರು ಬಾಲ್ಯದಲ್ಲೇ ಅವರ ತಂದೆ ತಾಯಿನ ಕಳ್ಕೊಂಡು ಸಹೋದರನ ಕಳ್ಕೊಂಡು ಅವರಿಗೆ ಕುಟುಂಬದಲ್ಲಿ ಅವರಿಗೆ ಯಾವುದೇ ಪ್ರೀತಿ ವಾಸ್ತಲ್ಯ ಸಿಕ್ಕಿಲ್ಲ ಆದರೆ ಅವರಿಗೆ ಅಗಾಧವಾಗಿ ದೇಶದ ಪ್ರೇಮ ಆ ಪ್ರೇಮದ ಮೇಲೆ ಅವರು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಸಾಕಷ್ಟು ಅವರು ರ್ಯಾಂಕ್ ಬಂದು ವಿದ್ಯಾರ್ಥಿ ವೇತನ ಪಡ್ಕೊಂಡು ಬಹುಮಾನ ಪಡ್ಕೊಂಡು ಓದಿರ್ತಕ್ಕಂಥದ್ದು ಸನಾತನ ಧರ್ಮದ ಬಗ್ಗೆ ಕೂಡ ಅಧ್ಯಯನ ಮಾಡಿರ್ತಕ್ಕಂಥ ಪದವಿ ಪಡ್ಕೊಂಡಿದ್ದಾರೆ ಅವರಿಗೆ ಅವ್ರ ಜೊತೆಗೆ ಸಾಕಷ್ಟು ಬಡವರು ಓದೋದಕ್ಕೆ ದುಡ್ಡಿಲ್ಲ ಅಂತಕ್ಕಂಥವರಿಗೆ ಅವರು ಓದುವಾಗಲೇ ಝೀರೋ ಅಸೋಸಿಯೇಷನ್ ಅಂತ ಮಾಡಿ ಒಂದು ಅಸೋಸಿಯೇಷನ್ ಪ್ರಕಾರ ದುಡ್ಡನ್ನ ಒಂದು ಸಹಾಯ ಮಾಡಿಕೊಂಡು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಓದೋದು ಕೂಡ ಅವರು ಸಹಾಯ ಮಾಡಿರ್ತಕ್ಕಂಥದ್ದು ಅವರ ನಾಯಕತ್ವ ಇವತ್ತು ಹಿಂದುತ್ವವನ್ನು ಉಳಿಸಬೇಕಂತ ಒಂದು ಏನು ದೊಡ್ಡ ಮಟ್ಟಕ್ಕೆ ಅವರು ಹೋರಾಡಿದ್ದಾರೆ ಬಿ ಜೆ ಪಿನ ಕಟ್ಟಿದ್ದಾರೆ ದೇಶದಲ್ಲಿ ಇವತ್ತು ಕೇಸರಿ ಮೈ ಆಗಿರ್ತಕ್ಕಂಥದ್ದು ಇಂತಹ ಮಹಾನ್ ಭಾವರು ಐವತ್ತು ವರ್ಷ ಐವತ್ತೆರಡು ವರ್ಷ ವಯಸ್ಸಿನಲ್ಲೇ ಅವರಿಗೆ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದಾರೆ ಅವರಿಗೆ ಕೊನೆ ಅಂತೆ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡೋರಿಗೆ ಅವತ್ತು ರೈಲ್ವೆ ಶ್ಟೇಷನ್ನಲ್ಲಿ ರೈಲ್ವೆ ರಾತ್ರಿ ಪ್ರಯಾಣ ಮಾಡಬೇಕಾದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆನೆ ಅವ್ರನ್ನ ಕೊಲೆ ಮಾಡಿ ರೈಲ್ವೆ ಸ್ಟೇಷನ್ನಲ್ಲಿ ರೈಲುಗಳ ಇದ್ರ ಮೇಲೆ ಮಳೆಗಳ ಮೇಲೆ ಅವ್ರನ್ನ ಹಾಕಿರ್ತಕ್ಕಂಥದ್ದು ಈ ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಕಾಂಗ್ರೆಸ್ನಲ್ಲಿ ಇವತ್ತು ದೇಶನ ಉಳಿಸ್ತಕ್ಕಂಥ ಸಂಸ್ಕೃತಿ ಇಲ್ಲ ಹೊಡೀತಕ್ಕಂಥ ಸಂಸ್ಕೃತಿ ಈ ತರ ಪುಣ್ಯಾತಮ ಇರೋದ್ರಿಂದನೇ ಇವತ್ತು ನಮ್ಮ ದೇಶ ಉಳಿದಿದೆ ಆ ನಿಟ್ಟಿನಲ್ಲಿ ಅವರು ಕೂಡ ಹೊರಟಿ ಇವತ್ತು ದೇಶ ಉಳಿಸ್ತಾ ಇದ್ದಾರೆ ದೀನ್ ದಯಾಳ್ ಉಪಾಧ್ಯಾಯರು ಇವತ್ತು ನಮ್ಮ ದೇಶಕ್ಕೆ ಉಳಿವಿಗಾಗಿ ಏನೋ ಒಂದು ಜನ್ಮ ತಳ್ಳಿದ್ದಾರೆ ಅವ್ರಿಗೆ ಇವತ್ತು ಶುಭಾಶಯಗಳನ್ನು ಹೇಳ್ಬೇಕಂತ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಎಲ್ರಿಗೂ ಧನ್ಯವಾದ ಅವರು ದೊಡ್ಡ ಕವಿ ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ ಅವರು ಸಾಹಿತಿ ಸಾಹಿತಿ ಸಾಹಿತಿಗಳು ಆಗಿದ್ದಾರೆ ಅವ್ರು ಇವತ್ತು ಇವತ್ತು ಇನ್ನಿಲ್ಲ ಅವ್ರಿಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಇವತ್ತು ಇವತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಮುಖ ಎಲ್ಲ ಮುಖಂಡರು ಇದರಲ್ಲಿ ಇಲ್ಲಿ ಇದೊಂದು ಶ್ರದ್ಧಾಂಜಲಿ ಸರ್ತಕ್ಕಂತಹ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಎಲ್ಲ ಒಳ್ಳೆದಾಗ್ತದೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದಿಂದ ಅವರ ಜನ್ಮದಿನಾಚರಣ ಹಾಗೂ ಕಾದಂಬರಿಕಾರ ಎಸ್ ಎಲ್ ಬೇಡಪ್ಪನವರ ಒಂದು ನಮನ ಕಾರ್ಯಕ್ರಮವನ್ನು ಕೂಡ ನಾವು ಶಿಂಡಘಟ್ಟದ ಸೇವಾ ಸದುವ ಅಂದ್ಕೊಂಡಿದ್ದೇವೆ ಏನು ದೀನ್ ದಯಾಳ ಉಪಾಧ್ಯಾಯವರು ಈ ರಾಷ್ಟ್ರದ ಸನಾತನ ಧರ್ಮವನ್ನು ಉಳಿಸಬೇಕಾದ್ರೆ ಅವರು ಯಾವ ರೀತಿ ಜನಸಂಘನನ್ನು ಜೊತೆ ಕೈಜೋಡಿಸಿ ಆ ಒಂದು ಸನಾತನ ಧರ್ಮವನ್ನು ಮಾನವತಾವಾದಿ ಏಕತಾ ಚಿಂತನೆ ಮಾಡಿ ಈ ರಾಷ್ಟ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಅವರು ಉದಯ ಆಗಬೇಕಾದ್ರೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರು ಒಟ್ಟಾಗಿ ಒಟ್ಟಾಗಿಗಲು ಕೊಟ್ಟು ಇವರು ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷನ ಹುಟ್ಟಾಕಿದ್ರು ಅವರು ಪ್ರಾರಂಭದಿಂದಲೇ ಕೂಡ ದೇಶಭಕ್ತಿ ಸನಾತನ ಧರ್ಮ ಮತ್ತು ಹಿಂದುತ್ವ ಇದ ಬಗ್ಗೆ ಹೋರಾಟ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಈ ಒಂದು ಬೃಹಕಾರವಾಗಿ ಬೆಳಬೇಕಾದ್ರೆ ಇವತ್ತು ನಾವು ಗುರುಮಹನಿಯನ್ನು ಕೂಡ ತಿಳ್ಕೋಬೇಕಾಗ್ತದೆ ಇಂಥ ಮನೆಯಲ್ಲಿ ಇವತ್ತು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಜನಿಸಿ ಜನಿಸಿದಂಥ ನಮ್ಮ ದೀನ್ ದಯ ಅವರು ಅವರ ವಿದ್ಯಾಭ್ಯಾಸವನ್ನು ಕೂಡ ಸನಾತನ ಧರ್ಮ ಶಾಲೆಯಲ್ಲೇ ಮಾಡಿ ಅವತ್ತು ತಮ್ಮ ಜೀವನವನ್ನೇ ಈ ಹಿಂದುತ್ವ ಸನಾತನ ಧರ್ಮ ಮತ್ತು ಜನಸಂಘ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಮುಡುಪಾಗಿಟ್ಟು ಎಲ್ಲರೂ ಕೂಡ ಮಾದರಿ ಅವರ ಮಾರ್ಗದರ್ಶನದಲ್ಲಿ ಅವರ ಏನು ಸಿದ್ಧಾಂತಗಳನ್ನು ನಾವು ಕೂಡ ಜೀವನದಲ್ಲಿ ಅಳವಡಿಸ್ಕೋಬೇಕಂತ ಈ ಸಂದರ್ಭ ಮತ್ತೊಮ್ಮೆ ಅವರಿಗೆ ಈ ಜನ್ಮದಿನದ ಜನ್ಮ ದಿನಾಚರಣೆಯ ಒಂದು ಆಚರಣೆಯನ್ನೆಲ್ಲ ಮಾಡ್ತಾ ಇದ್ವಿ ಅದೇ ರೀತಿ ಎಸ್ ಎಲ್ ಭೈರಪ್ಪನವರು ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟ ಇವತ್ತು ಸಂತೋಷ ಒಂದು ದುಃಖ ಎರಡೂ ಆಗ್ತಾ ಇದೆ ಹುಟ್ಟು ಆಕಸ್ಮಿಕ ಸಾವು ಖಚಿತ ಅಂತ ನಾವು ಇಂಥ ಜಾತಿನಲ್ಲಿ ಹುಟ್ಟಬೇಕು ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳ್ಬಿಟ್ಟು ಯಾರೂ ಟೆಂಡರ್ ಹಾಕಿರೋದಿಲ್ಲ ಆದಿರ ಆ ಹುಟ್ಟಿರೋ ಅಂತ ಒಂದು ಸಂಸ್ಕೃತಿ ಅವರ ಜ್ಞಾನದಿಂದ ಅವ್ರು ಬೆಳೀತಾರೆ ಭಾರತ ದೇಶದ ಭಾರತೀಯ ಜನತಾ ಪಕ್ಷದ ದುರಂತ ಅಂತಂದ್ರೆ ನಮ್ಮ ಪ್ರಮುಖ ನಾಯಕರು ಯಾರ್ಯಾರಿದ್ರೂ ಎಲ್ಲನೂ ಸಹ ಸಂಶಯಾತ್ಮಕ ಸಾವನ್ನಪ್ಪಿದ್ರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಕಾಶ್ಮೀರದ ಶ್ರೀನಗರದಲ್ಲಿ ತ್ರಿವರ್ಣ ಧ್ವಜ ಹಾಡಿಸೋದು ಹೋದಾಗ ಸರಿಮನೆಯಲ್ಲಿ ಹಾಕಿದ್ರು ಸರಿಮನೆಯಲ್ಲಿ ಸತ್ತರವರು ಯಾಕೆ ಅಂತ ಯುವತ್ವರೆಗೂ ಕಾರಣ ಗೊತ್ತಾಗಲಿಲ್ಲ ಪಂಡಿತ್ ದೀನ್ ದಯಾಳ ಶರ್ಮಾ ನಮ್ಮ ಉಪಾಧ್ಯಾಯವಂತವರು ಕಾಶಿಗೆ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಮೊಘಲ್ ಸಾರಾಯ್ ರೈಲ್ವೆ ನಿಲ್ದಾಣದಲ್ಲಿ ಅವರ ಶವ ಘೋಚರ ಆಯಿತು ರೈಲ್ವೆ ಹಳಿಗಳ ಮೇಲೆ ಯುವತವರೆಗೂ ಗೊತ್ತಾಗಲಿಲ್ಲ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹೋದಾಗ ಅಲ್ಲೇ ಅವರು ಸಾವನ್ನಪ್ಪಿದ್ರು ಅವರ ಒಂದು ದೇಹ ಡೆಲ್ಲಿಗೆ ಬರೋಸಿಗೆ ನೀಲಿಗೆ ಬಣ್ಣಕ್ಕೆ ಬಂದಿತ್ತು ಅಧಿಕಾರ ದಾಹಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದನ್ನು ಆವತ್ತೇ ತುಳಿಯೋಕೆ ನೋಡಿದ್ರು ಅಲ್ಲಿ ಇವೆಲ್ಲ ಮೆಟ್ಟಿ ನಿಂತ ನಮ್ಮ ಮೋದಿಜಿಯವರು ಇವತ್ತು ವಿಶ್ವಕ್ಕೆ ಗುರುವಾಗಿ ಅವರು ಮಿಂಚಿಸ್ತಾ ಇದ್ದಾರೆ ಅವರ ಇನ್ನೂ ಹೇಳೋ ಜಾಸ್ತಿ ಇದೆ ಅಲ್ಲಿ ಸಮಯ ಭಾಳ ಕಮ್ಮಿ ಇದೆ ಜಿಲ್ಲಾಧ್ಯಕ್ಷರು ಚಿಕ್ಕಬಳ್ಳಾಪುರದಲ್ಲಿ ಮೃತದಲ್ಲೂ ಸಹ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇನ್ನು ನಮ್ಮ ಎಸ್ ಎಲ್ ಭೈರಪ್ಪ